ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ವಿಜಯಪುರ ಟೌನ್ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿಯ ವತಿಯಿಂದ ಆಯೋಜಿಸಿದ್ದ ಸಂಘಟನೆಯ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿಗಳ ವಿತರಣೆ ಹಾಗೂ ಸಂಘಟನಾತ್ಮಕ ಕೌಶಲ್ಯ ತರಬೇತಿ ಕಾರ್ಯಾಗಾರ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಸಂಘಟನೆಗಳು ಅನ್ಯಾಯ ಅಕ್ರಮಗಳು ನಡೆಯುವ ಕಡೆ ಧ್ವನಿ ಎತ್ತಬೇಕು. ವಿಜಯಪುರ ಸಭೆ ಅಧ್ಯಕ್ಷೆ ಎಸ್ ಭವ್ಯ ಮಹೇಶ್. ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿಯ ವತಿಯಿಂದ ಆಯೋಜಿಸಿದ್ದ ಸಂಘಟನೆಯ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿಗಳ ವಿತರಣೆ ಹಾಗೂ ಸಂಘಟನಾತ್ಮಕ ಕೌಶಲ್ಯ ತರಬೇತಿ ಕಾರ್ಯಾಗಾರ. ಸಂಘಟನೆಗಳು ಅನ್ಯಾಯ ಅಕ್ರಮಗಳು ನಡೆಯುವ ಕಡೆ ಧ್ವನಿ ಎತ್ತಬೇಕು, ಅಂತಹ ಕಡೆಗಳಲ್ಲಿ ಧ್ವನಿ ಇಲ್ಲದವರಿಗೆ ಧ್ವನಿಯಾಗಬೇಕು ಅಂತ ಹೇಳಿ ಪುರಸಭೆ ಅಧ್ಯಕ್ಷೆ ಎಸ್ ಭವ್ಯ ಮಹೇಶ್ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭಾನುವಾರ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿಯ ವತಿಯಿಂದ ಆಯೋಜಿಸಿದ್ದ ಸಂಘಟನೆಯ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿಗಳ ವಿತರಣೆ ಹಾಗೂ ಸಂಘಟನಾತ್ಮಕ ಕೌಶಲ್ಯ ತರಬೇತಿ ಕಾರ್ಯಾಗಾರವನ್ನ ಉದ್ಘಾಟನೆಯನ್ನ ಮಾಡಿ ಅವರು ಮಾತನಾಡಿದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ರಚಿಸಿರುವ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಹೋರಾಟ ಮಾಡುವಂತಹ ಹಕ್ಕನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕಡ್ಡಾಯವಾಗಿ ಪಾಲಿಸಬೇಕಾಗಿರುವ ಕರ್ತವ್ಯಗಳನ್ನು ಕೊಟ್ಟಿದ್ದಾರೆ. ಹೋರಾಟದ ಜೊತೆಯಲ್ಲೇ ಕರ್ತವ್ಯಗಳನ್ನು ಪಾಲನೆ ಮಾಡಬೇಕು. ಅಂಬೇಡ್ಕರ್ ಅನ್ನೋದು ಕೇವಲ ಹೆಸರಲ್ಲ, ನೊಂದವರ ಪಾಲಿಗೆ ಅದೊಂದು ಶಕ್ತಿಯಾಗಿದೆ ಅಂತ ಹೇಳಿ ತಿಳಿಸಿದ್ರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ಅಂತ ಹೊಸದಾಗಿ ಆಗಿದೆ ಅಂತ ಇವಾಗ ತಾನೇ ಹೇಳಿದ್ರು. ಅದ್ರ ಕಡೆ ನೀವು ಸ್ವಲ್ಪ ಚೆನ್ನಾಗಿ ಗಮನ ಹರಿಸಿ. ಇವಾಗೇನು ಕರ್ನಾ ಇದು ರಕ್ಷಣಾ ವೇದಿಕೆ ಅನ್ನೋದು ಒಂದಿತ್ತು, ಬರೀ ಕನ್ನಡದ್ದೇ ಅಂತ ಇರೋದು ಬೇಡ. ಎಲ್ಲ ಜನಕ್ಕೂ ನಿಮ್ಮ ಸೇವೆ ಇರಬೇಕು. ಎಲ್ಲರೂ ಒಂದೇ ಇಲ್ಲಿ, ಈ ಸಂಘ ಆ ಸಂಘ ಅಂತ ಏನಿಲ್ಲ, ಎಲ್ಲರನ್ನೂ ಒಂದೇ ಭಾವಿಸ್ಕೊಂಡು ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತೇನೆ.
ಜೆಡಿಎಸ್ ಮುಖಂಡ ರವೀಶ್ ಮಾತನಾಡಿ, ಪ್ರತಿಯೊಬ್ಬರೂ ಶಿಕ್ಷಣವಂತರಾಗಬೇಕು, ಸಂಘಟಿತರಾಗಿ ಹೋರಾಟ ಮಾಡಬೇಕು. ಆದರೆ ಹೋರಾಟ ಮಾಡುವಂತಹ ವಿಚಾರಗಳು ಹೇಗಿರಬೇಕೆನ್ನೋದಕ್ಕೆ ನಿರ್ಧರಿಸುವಲ್ಲಿ ತಪ್ಪು ಮಾಡಿದ್ರೆ ಇಡೀ ಸಂಘಟನೆಗಳಿಗೆ ಕೆಟ್ಟ ಹೆಸರು ಬರ್ತದೆ. ನಿಜವಾಗಲೂ ಅನ್ಯಾಯಕ್ಕೆ ಒಳಗಾಗಿರುವವರಿಗೆ ನ್ಯಾಯ ಸಿಗುವ ತನಕ ಹೋರಾಟ ಮಾಡಿ, ಶಿಕ್ಷಣದಿಂದ ವಂಚಿತರಾಗ್ತಿರುವವರಿಗಾಗಿ ಹೋರಾಟ ಮಾಡಿ, ಸರ್ಕಾರಗಳು ಹಾದಿ ತಪ್ಪಿದಾಗ ಹೋರಾಟ ಮಾಡುವಂತಹ ಶಕ್ತಿಯನ್ನ ಬೆಳೆಸಿಕೊಳ್ಳಬೇಕು ಅಂತ ಹೇಳಿ ತಿಳಿಸಿದ್ರು.
ಪದಾಧಿಕಾರಿಗಳ ಇವತ್ತು ಏನು ಪಟ್ಟಿನ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಪುರಸಭೆ ಅಧ್ಯಕ್ಷರಾದಂಥ ಭವ್ಯ ಮಹೇಶ್ ಅವರೇ ಹಾಗೂ ಮಹೇಶ್ ಅವರೇ, ಹಬೀಬ್ ಪಾಷಾಣ್ ಅವರೇ, ಸಭೆಯನ್ನ ಇವತ್ತು ಕರೆದಿದ್ದೀವಿ ಅಂತ ಈಗಾಗಲೇ ತಿಳಿಸಿದ್ದಾರೆ.
ಇವತ್ತು ಈ ಸಂಘವು ಏನು ಒಂದು ಅಂಬೇಡ್ಕರ್ ಅವರ ಆಶಯಗಳನ್ನು ಎತ್ತಿಡಿಬೇಕು, ದೀನ ದಲಿತರ ಬಡವರ ಏಳಿಗೆಗೋಸ್ಕರ ಈ ಸಂಘ ಒಂದು ಇವತ್ತು ರಾಜ್ಯದಲ್ಲಿ ಏನು ಸ್ಥಾಪನೆ ಆಗಿದೆ, ಇದು ರಾಜ್ಯ ಮಟ್ಟಕ್ಕೂ ವಿಸ್ತಾರ ಆಗಿ ಯಶಸ್ವಿ ಆಗಲಿ ಅಂತ ಹೇಳ್ತಾ, ಈ ಸಂಘಕ್ಕೆ ಸದಾ ನನ್ನ ಸಹಕಾರ ಇರುತ್ತೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು.
ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಸಿ ಶ್ರೀನಿವಾಸ್ ಮಾತನಾಡಿ, ಸಂಘಟನೆಯನ್ನೋದು ಸಂವಿಧಾನದಡಿ ನಮಗೆ ಸಿಕ್ಕಿರುವ ಒಂದು ಅಸ್ತ್ರ. ಇದನ್ನ ಸರಿಯಾದ ಸಮಯದಲ್ಲಿ ಬಳಕೆ ಮಾಡಬೇಕು. ಪ್ರತಿಯೊಬ್ಬರು ವಿದ್ಯಾವಂತರಾಗಬೇಕು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡಬೇಕು. ನಮ್ಮ ಸಂಘಟನೆ ಕೇವಲ ಹೋರಾಟ ಮಾಡೋದಕ್ಕೆ ಅಲ್ಲ, ಸಾಮಾಜಿಕ ಕಾರ್ಯಗಳು, ಪರಿಸರ ಸಂರಕ್ಷಣೆಗಾಗಿಯೂ ಕೆಲಸ ಮಾಡ್ತದೆ. ನಮ್ಮ ಮೊದಲ ಆದ್ಯತೆ ಶಿಕ್ಷಣವಾಗಿದೆ ಅಂತ ಹೇಳಿ ತಿಳಿಸಿದ್ರು.
ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ಪದಾಧಿಕಾರಿಗಳು ಆಯ್ಕೆಯಾಗಿದ್ದರು. ಮೊದಲನೇದಾಗಿ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಹಾಗೂ ನಮ್ಮ ಶ್ರೀಮತಿ ಭವ್ಯ ಮಹೇಶ್ವರವರು ಹಸ್ತದಿಂದ ಲೋಕಾರ್ಪಣೆ ಆಯಿತು. ಅದೇ ರೀತಿ ಈ ದಿನ ನಾವು ನೇಮಕಾತಿ ಪತ್ರಗಳು ಹಾಗೂ I D card ವಿತರಣೆ ಮಾಡಬೇಕಂತೇಳಿ ನಾವು ಮೊನ್ನೆ ಒಂದು ಸಭೆ ಮಾಡಿದ್ವಿ. ಆ ದಿನಾಂಕ ಈ ದಿನಾಂಕ ಅಂದರೆ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ನಾವು ಕೊಡಬೇಕಂತ ಹೇಳ್ಬಿಟ್ಟು ನೇಮಕಾತಿ ಪತ್ರ, ಐಡೆಂಟಿ ಕಾರ್ಡ್ ವಿತರಣೆ ಮಾಡ್ಬೇಕಂತೇಳಿ ತೀರ್ಮಾನ ತಗೊಂಡ್ರಿ. ಅದೇ ತೀರ್ಮಾನದಂತೆ ಇವಾಗೆಲ್ಲ ಸಿದ್ಧತವಾಗಿದೆ. ಈ ಒಂದು ವಿತರಣೆ ಮಾಡ್ಬೇಕಂತಂದ್ರೆ ನಮ್ಮ ವಿಜಯಪುರ ಪುರಸಭಾ ಸದಸ್ಯ ಅಧ್ಯಕ್ಷರಾದಂಥ ಶ್ರೀಮತಿ ಭವ್ಯ ಮಹೇಶ್ವರವರ ಹಸ್ತದಿಂದ, ಅಮೃತ ಹಸ್ತದಿಂದ ಇದು ನೇಮಕಾತಿ ಪತ್ರ ವಿತರಣೆ ಮಾಡ್ಬೇಕಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಕೇಳುತ್ತಾ, ಹಾಗೂ ಈ ಒಂದು ಹಾಗೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಶ್ರೀಮತಿ ಭವ್ಯ ಮಹೇಶ್ವರವರು ಒಂದು ಎರಡು ವಚನಗಳನ್ನು ನುಡಿಬೇಕಂತ.
ಇದೇ ಸಂದರ್ಭದಲ್ಲಿ ದೇವನಹಳ್ಳಿಯ ಸಾರ್ವಜನಿಕ ಸಂಪರ್ಕ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಟಿ ಎಂ ಸಹದೇವ್ ರವರು ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಸಾವಿರಾರು ಸಂಘಟನೆಗಳಿದ್ದು ಅವುಗಳ ಉದ್ದೇಶ ಒಳ್ಳೆಯದಾಗಿರಬೇಕು. ಅಂತಹ ಉದ್ದೇಶಗಳನ್ನು ಹೊಂದಿರುವ ಈ ಸಂಘಟನೆಯು ಸಂವಿಧಾನದ ಆಶಯದಂತೆ ನಡೆಯಲಿ ಹಾಗೂ ಶಿಕ್ಷಣ, ಸಂಘಟನೆ, ಹೋರಾಟ ಈ ಮೂಲ ಮಂತ್ರಗಳನ್ನು ಪಠಿಸುತ್ತಾ ಪಾಲಿಸುತ್ತಾ ಜನರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ತಿಳಿಸಿದ್ರು.
ಇರಲಿಲ್ಲ. ನಮ್ಮ ನಮ್ಮ ಸಹೋದರರಾದ ಭಾನು ಅವರು ಕೂಡ, ಅವರು ಎಲ್ಲ ನನ್ನ ಸಹೋದರರು ಸೇರಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ರು. ನಾನು ಒಂಬತ್ತುವರೆಯಿಂದ ಹನ್ನೆರಡುವರೆ ಒಂದು ಗಂಟೆವರೆಗೂ ಕಾಲ ಇದ್ದೆ. ಸಚಿವರು ಬಂದರು, ಎಲ್ಲ ಕಾರ್ಯಕ್ರಮ ಮುಗಿಸಿ ಹೋಗೋವರೆಗೂ ಇದ್ವಿ ನಾವು ವೇದಿಕೆ ಮೇಲೆ. ಅಂತ ಒಂದು ನಮ್ಮ ಸೀನಣ್ಣವ್ರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದರೆ ನಾವೆಲ್ಲ ನಿಜವಾಗ್ಲೂ ಅವರ ಅವರ ಸಾರಥ್ಯ ಅಂದರೆ ನಮ್ಗೆ ಇಷ್ಟ. ಯಾಕಂದರೆ ಲೀಡರ್ಶಿಪ್ ಅನ್ನೋದು ಮುಖ್ಯ. ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಕ್ಷಣಾ ಸಮಿತಿ ಅಂತ ಇವ್ರು ಕೊಟ್ಕೊಂಡು ಇದ್ರ ವತಿಯಿಂದ ನಮಗೆ ಒಂದು ಪುತ್ಥಳಿ ಅನಾವರಣಕ್ಕೆ ಬನ್ನಿ ಅಂತ ಕರೆದಾಗಿರ್ಬೋದು ಅಥವಾ ಕಾರ್ಯಕ್ರಮಕ್ಕೆ ಕರೆದ ಬನ್ನಿ ಅಂತ ಆಗಿರ್ಬೋದು. ಅವಾಗ ನಾನು ಹೇಳಿದೆ ಅವ್ರಿಗೆ, ನಿಮ್ಮ ಮಗ ಇದ್ದಂಗೆ ನಿಮ್ಮ ತಮ್ಮ ಇದ್ದಂಗೆ ಹೋಗಿ ಅಣ್ಣ ಅಂತ ಹೇಳಿದೆ. ಇವತ್ತು ಬೆಳಿಗ್ಗೆ ಕೂಡ ಫೋನ್ ಮಾಡಿ ಕರೆದ್ರು. ಇದು ತುಂಬ ಒಂದು ಆ, ಉತ್ತಮವಾದ ಕಾರ್ಯಕ್ರಮ. ಯಾಕಂದ್ರೆ ಪದಾಧಿಕಾರಿಗಳ ಆಯ್ಕೆ ಮತ್ತು ನೇಮಕ ಮಾಡೋದು, I D card ಕೊಡೋದೆಲ್ಲ ಯಾವುದೇ ಒಂದು ಸಂಘ ಸಂಸ್ಥೆ ಆದ್ರೆ ಅದು ಆಗ್ಬೇಕು. ಅದು ಸಂಘಟನೆ ಆಗಿರ್ಬೋದು, ಸ್ವಯ- ಸ್ವಯಂ ಸೇವಾ ಸಂಘಗಳಾಗಿರ್ಬೋದು. ಯಾಕಂದ್ರೆ ಈ ಜ ಮೂವತ್ತೊಂದು ಜಿಲ್ಲೆ, ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲಿ, ಅದರಲ್ಲೂ ಕೂಡ ನಮ್ಮ ವಿಜಯಪುರ ಹೋಬಳಿನಲ್ಲಿ ಇಲ್ಲಿ ಇರ್ತಕ್ಕಂಥ ಐದು ಹೋಬಳಿ ಆಗಿರ್ಬೋದು, ಎರಡು ಟೌನ್ ಆಗಿರ್ಬೋದು, ಇಲ್ಲಿನ ಜನಕ್ಕೆ ಏನಾದರೂ ನಾವು ಅನುಕೂಲ ಮಾಡ್ಬೇಕಂದ್ರೆ ಅವರ ಜವಾಬ್ದಾರಿ ಕೊಡ್ಬೇಕು. ನಾವು ಜವಾಬ್ದಾರಿ ಕೊಟ್ಟಾಗ ಮಾತ್ರ ಅವ್ರನ್ನೇ ಕೇಳಕ್ ಸಾಧ್ಯ ಆಗ್ತದೆ. ಎಕ್ಸಾಂಪಲ್, ಈಗ ನಾವು ವಿಜಯಪುರ ಹೋಬಳಿ ಟೌನ್ ಅಧ್ಯಕ್ಷರನ್ನ ಕೇಳೋದನ್ನ ಹೋಗಿ ದೇವನಹಳ್ಳಿ ಟೌನ್ ಅಧ್ಯಕ್ಷ ಕೇಳೋದು ನನಗೆ ಬರಲ್ಲ ಅಂತಾರೆ. ಆದ್ರೆ ಅಲ್ಲಿಂದ ಏನೋ ಒಂದು ಸಮಸ್ಯೆ ಆದಾಗ ಅಲ್ಲಿಂದೇ ಕೇಳೋದಕ್ಕೆ ಒಂದು ಅನುಕೂಲ ಆಗಲಿ ಅನ್ನೋ ಸಲುವಾಗಿ ಈ ನೇಮಕ ಪತ್ರ ಕೊಡ್ತಾ ಇದ್ದಾರೆ. ಆ, ಒಳ್ಳೇದಾಗ್ಲಿ.
ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ಭಾನುಚಂದ್ರ, ಕೆಎಂ ಮಧು ಮಹೇಶ್, ರಾಜ್ಯ ಕಾರ್ಯಾಧ್ಯಕ್ಷ ಕೆಎಸ್ ಕೃಷ್ಣಮೂರ್ತಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸಿ ರಾಘವ, ರಾಜ್ಯ ಸಹ ಕಾರ್ಯದರ್ಶಿ ರಾಮಾಂಜಿ, ರಾಜ್ಯ ಜಂಟಿ ಕಾರ್ಯದರ್ಶಿ ಚಿಕ್ಕ ನರಸಿಂಹಪ್ಪ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಲ್ ಚಂದ್ರು, ರಾಜ್ಯ ಸಂಚಾಲಕರಾದ ನರಸಿಂಹಮೂರ್ತಿ, ಎನ್ ಬೊಮ್ಮಾವಾರ, ಮಂಜುನಾಥ್ ಬ್ರಹ್ಮಚಾರಿ, ರಾಜ್ಯ ಖಜಾಂಚಿ ಮುನಿನಾರಾಯಣ ಸ್ವಾಮಿ, ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯ ಮುನಿವೆಂಕಟಸ್ವಾಮಿ, ದಲಿತ ಸ್ವಾಭಿಮಾನಿ ಸಮಿತಿಯ ರಾಜ್ಯಾಧ್ಯಕ್ಷ ಎಚ್ ನಾರಾಯಣಸ್ವಾಮಿ, ಹಮೀದ್ ಪಾಷಾ, ಸುರೇಶ್, ಸಾದಿಖಾನ್, ತಣಿಸಂದ್ರ ಸೈಯದ್ ಖಲೀಲ್, ಗಜೇಂದ್ರ, ಐಬಿ ದೇವರಾಜ್, ಸಾರ್ವಜನಿಕ ಸಂಪರ್ಕ ಕೇಂದ್ರದ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಟಿಎಂ ಸಹದೇಶ್ ಮುಂತಾದವರು ಹಾಜರಿದ್ದರು. news karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.